ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಮ್ದು ಕೂಡ ನಾವಂತೂ ಚೆನ್ನಾಗಿಲ್ಲ, ನೀವಾದರೂ ಚೆನ್ನಾಗಿರಿ ಫ್ರೆಂಡ್ಸ್. ನೋಡಿರಿ, ನಮ್ಗೆ ಬಂದಂಥ ಟೈಮ್ ಯಾವ ಶತ್ರುಗಳಿಗೂ ಬರೋಕ್ಕೆ ಹೋಗ್ಬಾರ್ದ್ರಿ. ಎಷ್ಟು ಚೆನ್ನಾಗಿದ್ದ ನಮ್ಮದು ಜೀವನದಾಗ ಈ ಥರ ದೇವ್ರ ವಿಧಿ ಆಟ ಆಡ್ತಾನಲ್ಲ. ಮನೆಯಲ್ಲಿ ಎಲ್ರದ್ದು ಕೈ ಕಾಲು ಎಲ್ಲರದು ಮುರಿದಿತ್ತು. ಇರೋದು ನಾಲ್ಕು ಜನ, ಇಬ್ಬರು ಗಂಡ ಹೆಂಡ್ತಿದು ಕೂಡ ಕಾಲು ಮುರಿದಿತ್ತು. ನನ್ನ ಮಗಂದು ಒಬ್ಬಂದು ಒಂದು ಕೈ ಒಂದು ಕಾಲು ಮುರಿದಿತ್ತು. ಇವನೇ ಒಬ್ಬ ಚೆನ್ನಾಗಿದ್ದ, ಸಣ್ಣವ ಇವ ಹಾಸ್ಟೆಲ್ಗಿದ್ದಲ್ಲ. ದೇವ್ರ ವಿಧಿ ಆಟ ಅನ್ನೋದು ಶನಿವಾರ ಹುಟ್ಟಿದ ನೀನು. ಶನಿವಾರ ದಿನ ಒಂದೆರಡು ಚೆನ್ನಾಗಿ ಗ್ಯಾದ್ರಿಂಗ್ ನಡೆದಿತ್ತು. ಡ್ಯಾನ್ಸ್ ಮಾಡ್ತಾಯಿದ್ದ. ಮ್ಯಾಗ ಮೇಲ್ಗಡೆ ಸ್ಟೆಪ್ ಮೇಲ್ಗಡೆ ನಿಂತು ಧ್ವಜ ತೊಗೊಂಡು ಅವ್ನು ಡ್ಯಾನ್ಸ್ ಮಾಡ್ತಾಯಿದ್ದ. ಅಲ್ಲಿದ್ದ ಮೇಲ್ಗಡೆಯಿಂದ ಸ್ಲಿಪ್ಪಾಗಿ ಕೆಳಗಡೆ ಬಿದ್ದು ಇವಾಗ ಒಂದು ಎಡಗೈ ಮೂಳೆ ಎಲ್ಲ ಕಟ್ಟಾಗಿದೆ ಅಂತ ಬಿಜಾಪುರ ಹಾಸ್ಪಿಟಲ್ದಿಂದ ಡಿಸ್ಚಾರ್ಜ್ ಮಾಡ್ಕೊಂಡು ಮಿರಾಜ್ ಹಾಸ್ಪಿಟಲ್ಗೆ ಬಂದಿದ್ದೀವಿ. ಇವಾಗ ಯಾವ ಥರ ಆಗೈತೆ ನೋಡಿರಿ ಪರಿಸ್ಥಿತಿ. ನಾವು ಏನು ಹಣೆ ಬರ ಬೇಡ್ಕೊಂಬಂದಿದ್ದೇವೆ ಗೊತ್ತಿಲ್ಲ. ಇರೋದರಲ್ಲಿ ಇವನೇ ಒಬ್ಬ ಚೆನ್ನಾಗಿದ್ದ, ಇವಂದು ಕೂಡ ಕೈ ಮುರಿತು. ದೇವರಿಗೆ ನಾವು ಇರೋದು ಚೆನ್ನಾಗೇ ಕಾಣ್ತಿಲ್ಲ ಅನಿಸ್ತೈತಿ. ಎಲ್ರದ್ದು ಕೈ ಕಾಲು ಈ ಥರ ಮುರಿದ್ರೇ ಮಾತ್ರ ಕುಟುಂಬದಲ್ಲಿ ಚೆನ್ನಾಗಿರುತ್ತೆ ಗೊತ್ತಿಲ್ಲ. ನಾನು ಬೇಡ್ಕೊತಾ ಇದ್ದೆ ಡೈಲಿ, ನಮ್ಗಂತೂ ಆಗೈತಿ ಕೈ ಕಾಲು ಮುರಿದೈತಿ, ಇವನಾದರೂ ಚೆನ್ನಾಗಿರಲಿ ಅಂತ ಎಷ್ಟೋ ದೇವ್ರಿಗೆಲ್ಲ ಬೇಡ್ಕೊಂಡಿದ್ದೆ. ಆ ದೇವರಿಗೆ ನಾವು ಚೆನ್ನಾಗಿರೋದು ಇದು ಆಗಲಿಲ್ಲ. ನಮ್ಮ ಸರ್ನಿಗೆ ಇವನು ಕೂಡ ಸೇರ್ಕೊಂಡ್ಬಿಟ್ಟ ನೋಡಿ ಸ್ನೇಹಿತರೆ. ಏನು ಏನು ಪರಿಸ್ಥಿತಿ ಆಗಬೇಕನ್ನೋದು ಆ ದೇವ್ರ ವಿಧಿ ಆಟ. ನಾವು ಏನು ಅನ್ಕೋತೀವಿ ಅದು ಆಗಂಗಿಲ್ಲ ನೋಡಿರಿ. ಅವ್ನು ಬರೆದಂಥ ಲಿಖಿತ ಎಂದೂ ಖಂಡಿತ ಸುಳ್ಳಾಗಂಗಿಲ್ಲ ಅನ್ನೋದಕ್ಕೆ ನಮ್ಮ ಕುಟುಂಬದಲ್ಲಿ ಆದಂಥ ಘಟನೆನೇ ನೋಡಿ. ಇವತ್ತು ಒಂದು ಈ ಥರ ಪರಿಸ್ಥಿತಿ ಯಾವ ಶತ್ರುಗಳಿಗೂ ಬರಕ್ಕೆ ಹೋಗ್ಬಾರ್ದ ರೀ. ಬಂದೈತ್ರಿ, ಏನು ಮಾಡೋದು. ಸಣ್ಣ ಚಿಕ್ಕ ವಯಸ್ಸು, ಇನ್ನೂ ಇವ 7ನೇ ಕ್ಲಾಸ್ ಅದಾನು. ತನ್ನ ಖುಷಿ ಖುಷಿಲೇ ಡ್ಯಾನ್ಸ್ ಮಾಡ್ತಾಯಿದ್ದ. ಡ್ಯಾನ್ಸ್ ಕೂಡ ಬರ್ತೈತೆ ನೋಡಿರಿ ಮುಂದೆ. ಹಾಗೆ ವಿಡಿಯೋ ಕಂಟಿನ್ಯೂ ನೋಡಿರಿ. ವಿಡಿಯೋ ಇಷ್ಟ ಇಷ್ಟ ಅಂತೂ ಆಗಂಗಿಲ್ಲ. ಈ ಥರ ವಿಡಿಯೋ ಯಾರಿಗೇ ಇಷ್ಟ ಆಗಂಗಿಲ್ಲ. ನನ್ನ ಸಿಚುವೇಶನ ನನ್ನ ಫ್ರೆಂಡ್ಸಿಗೆ ಗೊತ್ತಾಗಲಿ ಅಂಥೇಳಿ ವಿಡಿಯೋ ಮಾಡಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿನಿ ರೀ. ಟೈಮ್ ಹೋಗ್ತಾ ಇಲ್ಲ ಸ್ನೇಹಿತರೆ, ಅದಕ್ಕೋಸ್ಕರ ನಾನು ಡೈಲಿ ಕಂಟಿನ್ಯೂ ವಿಡಿಯೋ ಹಾಕ್ತಿದ್ದೆ, ಲೈವ್ ಮಾಡ್ತಾಯಿದ್ದೆ. ನನ್ನ ಜೀವನ ನಾನು ಚೆನ್ನಾಗಿ ನಡೀತಾಯಿತ್ತು. ಇವಾಗ 3 ತಿಂಗಳಾಯಿತು, ನನಗೆಲ್ಲ BP ಕೂಡ ಸ್ವಲ್ಪ ಕಡಿಮೆ ಆಗಿತ್ತು, ನಾರ್ಮಲ್ ಬಂದಿತ್ತು. ನಿಮ್ಮ ಜೊತೆ ಮಾತಾಡ್ಕೋತ ಈ ಕೆಲಸ ಮಾಡ್ಕೋತ ಯೂಟ್ಯೂಬ್ ಕೆಲಸದಾಗ ನಂದು ದುಃಖನೆಲ್ಲ ಮರಿತಾ ಇದ್ದೆ. ಮತ್ತು ದೇವ್ರು ನನ್ನ ಜೀವನದಾಗ ಈ ಥರ ಆಟ ಆಡಿಬಿಟ್ಟ. ಏನು ಬರ್ದು ಕಳ್ಸಿರ್ತಾನೆ ಅದು ಆಗಬೇಕಂತ ಅಂತಾರೆ ದೇವ್ರದ್ದು. ವಿಧಿ ಬರ್ದಿದ್ದ ಲಿಖಿತ ಮುಂದೆ ನಮ್ಮದೇನೂ ಇಲ್ಲ. ನಾವು ಏನು ಅನ್ಕೋತೀವಿ ಅದು ಆಗಂಗಿಲ್ಲ. ಅವ್ನು ಬರ್ದಂಥದ್ದು ಯಾರಿಗೆ ತಪ್ಸೋಕ್ಕಾಗಂಗಿಲ್ಲ ಅಂತಾರಲ್ಲ, ಆ ಥರ ಐತೆ ನೋಡಿರಿ. ಇವತ್ತು ಬಂದೈತ್ರಿ ಪರಿಸ್ಥಿತಿ, ತೆಗಿತಾ ಇದ್ದೀನು.
ತೆಗಿತಾ ಇದ್ದೀನಿ ನಾನು. ವಿಡಿಯೋ ಮಾಡೋಕ್ಕೆ ಇದು ಆಗ್ತಾಯಿಲ್ಲ. ಆದರೂ ನನ್ನ ಫ್ರೆಂಡ್ಸ್ ಎಲ್ಲರೂ ಒಂದು ಶಾರ್ಟ್ ವಿಡಿಯೋ ಹಾಕಿದ್ದೆ, ಅದಕ್ಕೆ ಕೂಡ ತುಂಬ ಜನ ಸಮಾಧಾನ ಮಾಡ್ಕೊರಿ ಸ್ನೇಹಿತರೆ, ಎಲ್ಲಿದ್ದೀರಿ ಎಲ್ಲಿದ್ದೀರಿ ಸಿಸ್ಟರ್ ಎಲ್ಲಿದ್ದೀರಿ ಅಂತ ಇದ್ರಲ್ಲ, ಎಲ್ಲರೂ ಕಮೆಂಟ್ಗಳಿಗೆ ಸ್ವಲ್ಪ ವಿಡಿಯೋ ಮುಖಾಂತರ ಹೇಳಾಕತ್ತೀನಿ. ಅವ್ನಿಗಿನ್ನೂ ಆಪ್ರೇಷನ್ ಆಗಿಲ್ಲ, 4 ದಿನ ಆಯಿತು ನಾವು ಅಡ್ಮಿಟ್ ಆಗಿ. ಶನಿವಾರ ದಿನ ಬಿದ್ದವ, ಇವತ್ತು ನಾನು ವಿಡಿಯೋ ಅಪ್ಲೋಡ್ ಮಾಡಕತ್ತು ಬುಧವಾರ ದಿನ ಆಯ್ತು ಟೈಮ್. 5 ದಿನ ಆಯಿತು, 4 ದಿನ ಆಯ್ತೇನೋ, ನನಗೇನು ಮಾತಾಡ್ತೀನೋ ಗೊತ್ತಾಗ್ತಾಯಿಲ್ಲ. ಇನ್ನೂ ಆಪ್ರೇಷನ್ ಆಗಿಲ್ಲ. ಈಗ ದುಡ್ಡಂತೂ ಜಾಸ್ತಿ ಬಿಜಾಪುರದಾಗ ಒಂದು 70-80 ಸಾವಿರ ಮ್ಯಾಲ್ಗಡೆ ನೀನು ಆಗ್ತೈತಂದ್ರಿ. ನಾನು ಅಲ್ಲಿ ಒಂದು ದಿನಕ್ಕನ 10,000 ತೊಗೊಂಡ್ರಿ ಅಡ್ಮಿಟ್ ಆಗಿದ್ದು. ಒಂದು ದಿನಕ್ಕನ ಏನೂ ಮಾಡಿಲ್ಲ. ಎಕ್ಸ್ರೇ ತೆಗೆದು, ಎಕ್ಸ್ರೇ ಕೇಸ್ ಪೇಪರು ನುಸ್ತಾ ಒಂದಿನ ಬೆಡ್ ಬಾಡ್ಗೆ 4,000 ಅಂದ್ರಲ್ಲಿ. ಆ ಹಾಸ್ಪಿಟಲ್ ಅಂತೂ ನಾನು ನೆನೆಸ್ಕೊಳಕ್ಕಂಗಿಲ್ಲ. ಅಲ್ಲಿದು ಟ್ರೀಟ್ಮೆಂಟ್ ಕೂಡ ಸರಿಯಾಗಿ ಇದ್ದಿದ್ದಿಲ್ಲ. ನಾವು ಅಲ್ಲಿಂದ ಡಿಸ್ಚಾರ್ಜ್ ಮಾಡ್ಕೊಂಡು ಮಿರಜ್ ಹಾಸ್ಪಿಟಲ್ಗೆ ಬಂದಿದ್ದೀವಿ. ಈಗ ಮಿರಜ್ದು ಹಾಸ್ಪಿಟಲ್ಗೆ ಮಗ್ದುಮ್ ಹಾಸ್ಪಿಟಲ್ಗೆ ಹೋಗ್ಬೇಕಂದು ಅಲ್ಲಿದ್ದು ನಮ್ಮ ವಾರದ ಮೊನ್ನೆ ಬಿಲ್ ಭಾಳ ಜಾಸ್ತಿ ಆಗೈತೆ ರೀ, 80,000. ಬರೀ 2 ದಿನಕ್ಕನ 80,000 ಆಗೈತೆ, 2-3 ದಿನಕ್ಕೆ. ಇವಂದು ಮೂಳೆ ಮುರಿದೈತೆ ರೀ, ಇದಕ್ಕೆ ಪ್ಲೇಟ್ ರಾಡ್ ಹಾಕ್ಬೇಕಂತ ಹೇಳ್ಯಾರ. ಒಂದಿನ ಜಾಸ್ತಿನ ಆಗ್ತೈತೇನೋ ಅಂದ್ಕೊಂಡಿವಿ ನಾವು. ನಾನು ಇಲ್ಲಿ ನಮ್ಮ ಮಾಮಾರ್ದು ಹೋದ ವರ್ಷ ಹಾರ್ಟ್ ಆಪ್ರೇಷನ್ ಆಗಿತ್ತು ರೀ. ಹಾರ್ಟ್ ಆಪ್ರೇಷನ್ ಆಗಾನ ಅವ್ರು ಹೇಳಿದರು, ಸ್ವಲ್ಪ ಸ್ಕೀಮ್ ಒಳಗೆ ಮಾಡಿಸ್ರೆ ಸ್ವಲ್ಪ ಕಡಿಮೆ ಆಗ್ತೈತೆ ಅಮೌಂಟ್ ಅಂತ ಹೇಳಿ. ಅಮೌಂಟ ಬ್ಯಾಗ್ನಾಗ ಅದಾವೆ ರೀ ಅಲ್ಲಿ. ನಾನು ನನ್ನ ಮಗ ಇಬ್ಬರೇ ಇದ್ದೀವಿ ರೀ. 3 ದಿನ ಆಯಿತು. ನಮ್ಮ ಯಜಮಾನ್ರು ತೊಗೊಂಡು ಹೋಗ್ಯಾರ ಲೆಟ್ರ, ಬಿಜಾಪುರ ಹಾಸ್ಪಿಟಲ್ಗೆ ಸಹಿ ಮಾಡಿಸ್ಬೇಕು, ಸ್ಕೀಮ್ ಒಳಗೆ ಮಾಡಿಸ್ರೆ ಒಂದು ಸ್ವಲ್ಪ ಕಡಿಮೆ ಆಗ್ತೈತೆ ಅಂತ ಅನ್ನಕತ್ರಿ. ನಮ್ಗೆ ನಮ್ಮ ಬಡತನ ರೀ. 4-5 ದಿನ ಆಯ್ತು ರೀ ಮಗನ ಕೈ ಕಟ್ಕೊಂಡು ಇದೇ ಥರ ಕೂತ್ಬಿಟ್ಟೀನಿ ರೀ ನಾನು. ಏನು ಮಾಡೋಕ್ಕಾಗಲ್ಲ, ಹೋಟೆಲ್ ಒಳಗಿಂದ ತೊಗೊಂಡು ಬರಾಕತ್ತೀನಿ ರೀ ಊಟ. ಅವನಿಗೆ ಎಷ್ಟು ಅವ್ನಿಗೆ ಒಂದು ಸ್ವಲ್ಪ ತಿನ್ಸೋದು, ಒಂದು ಊಟದಲ್ಲಿ ಇಬ್ಬರು ಕೂಡ ಭಾಗ ಮಾಡಿ ಈ ಥರ ತಿನ್ನತ್ತೀರಿ. ಒಂದು ಊಟಕ್ಕೆ 80 ರೂಪಾಯಿ ರೀ. ರೊಟ್ಟಿ ಪಲ್ಯ ತೊಗೊಂಡ್ರೆ 80, ರೊಟ್ಟಿ ತೊಗೊಂಡ್ರೆ 100 ರೂಪಾಯಿ ಆಗ್ತೈತೆ ರೀ. ಚಪಾತಿ ತೊಗೊಂಡ್ರೆ 2 ಚಪಾತಿ ಒಂದಿಟ್ಟು ಪಲ್ಯ ತೊಗೊಂಡ್ರೆ 80 ರೂಪಾಯಿ ರೀ. ಮಗನಿಗೆ ಚಪಾತಿ ತಿನ್ನಿಸಿ ನಾನು ಅನ್ನ ಸಾಂಬಾರು ತಿಂದು ಜೀವನ ತೆಗಿಯಕತ್ತೀನಿ ರೀ. ನಾನು ಮಾಡಬಾರ್ದ್ರಿ ಈ ಥರ ವಿಡಿಯೋ ಕರೆ. ನನ್ನ ಜೀವನ ಇಡೀ ದಿನ ನಂದು ಏನಾಗುತ್ತೆ ಅದನ್ನೆಲ್ಲ ಹಂಚ್ಕೋತಾ ಇದ್ದೆ ಯೂಟ್ಯೂಬ್ ಫ್ರೆಂಡ್ಸ್ ಮುಂದೆ. ನನ್ನ ಇದನ್ನು ಕೂಡ ಹಂಚ್ಕೊಬೇಕು ಗೊತ್ತಿಲ್ಲ. ಆದರೆ ನನ್ನ ಫ್ಯಾಮಿಲಿ ಅಂತ ತಿಳ್ಕೊಂಡಿರಲಿಲ್ಲ, ಯೂಟ್ಯೂಬ್ ಫ್ಯಾಮಿಲಿಗೂ ನನ್ನ ದುಃಖ ತೋರಿಸ್ಕೋಬೇಕು, ಖುಷಿ ವಿಷಯ ಮಾತ್ರ ತೋರಿಸ್ಕೋಬೇಕು ಅನ್ನೋದು ಇನ್ನು ಮುಂದೆ ಕಂಟಿನ್ಯೂ ಇದೇ ಥರ ವಿಡಿಯೋ ಬರ್ತೈತೆ. ಮೊನ್ನೆ ಎಷ್ಟು ಖುಷಿ ಖುಷಿ ಖುಷೀಲಿ ಹಾಕಿದ್ದೆ ನಾನು ಗುರುವಾರದ ವಿಡಿಯೋ. ಗುರುವಾರ ದಿನ, ಶುಕ್ರವಾರ ದಿನ, ಶನಿವಾರ ದಿನ ನನಗೆ ವಿಡಿಯೋ ಈ ಥರ ನನ್ಗೆ ಈ ಥರ ಬರ್ತೈತೆ ಪರಿಸ್ಥಿತಿ ಅನ್ನೋ ಎಂದೂ ಅಂದ್ಕೊಂಡಿಲ್ಲ. ಅಷ್ಟು ಒಂದು ಒಂದು 1.5 ತಾಸು ಲೈವ್ ವಿಡಿಯೋ ಮಾಡಿದೆ, ಎಷ್ಟು ಚೆನ್ನಾಗಿ ಖುಷಿ ಖುಷಿಲೇ ಹೊಂಟಿದೆ. ಆ ವಿಡಿಯೋ ನನಗೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಎಷ್ಟು ಚಂದ ಡ್ಯಾನ್ಸ್ ಮಾಡ್ತಾಯಿದ್ರು ಮಕ್ಕಳೆಲ್ಲ. ನನ್ನ ಮಗ ಕೂಡ ಎಷ್ಟು ಇನ್ನೂ ಮೂರು ಡ್ಯಾನ್ಸ್ ಇದ್ದವನು ಫಸ್ಟ್ ಡ್ಯಾನ್ಸ್ಗೆ ಈ ಥರ ಆಗಿಬಿಟ್ರೆ ಅವನಿಗೆ. ಈ ಸಾಂಗ್ ನೋಡಿರಿ, ಗುರುವೇ ನಿನ್ನ ಆಟ ಬಲ್ಲವ್ರು ಯಾರ್ಯಾರು ಅಂತ ಸಾಂಗ್ ಡ್ಯಾನ್ಸ್ ಮಾಡ್ತಾಯಿದ್ದ. ಗುರು ದೇವ್ರು ಅವನ ಹಣೆ ಬರದಾಗ ಬರೆದು ನೋಡಿರಿ, ಅಲ್ಲಿ ಆ ಕಡೆ ಅದ ನೋಡಿರಿ ಚಿಕ್ಕವನು ಎರಡನೇ ಲೈನ್ದಾಗ, ಈ ಕಡೆ ಬಲಗಡೆಯಿಂದ ಎರಡನೇ ಲೈನ್ದಾಗ ಅದಾನ, ಮೂರನೇ ಲೈನ್ದಾಗ ಅದಾನ, ಎಡಗಡೆಯಿಂದ ಎರಡನೇ ಲೈನ್ದಾಗ ಹಿಂದ್ಗಡೆ ಅದಾನ ನೋಡ್ರಿ ಅವನು. ಎಷ್ಟು ಚೆನ್ನಾಗಿ ಶಿವಾಜಿ ಥರ ಮ್ಯಾಲ್ಗಡೆ ನಿಂತು ಧ್ವಜ ಹಾರಿಸ್ತಾ ಇದ್ದ. ಯಾವ ಶಿವಾಜಿನೂ ಇಲ್ಲ, ಯಾವ ಶಿವನೂ ಇಲ್ಲ. ಶನಿವಾರ ಹುಟ್ಟಿದಾನ, ಆ ಶನಿವಾರ ದಿನ ಶನಿವಾರ ದಿನ ಹುಟ್ಟ್ಯಾನವ. ಆ ಶನಿ ದೇವ್ರು ಕೂಡ ಅವನಿಗೆ ತಪ್ಪಿಸ್ಲಿಲ್ಲ. ಅವ್ನು ಶನಿ ಏನು ಬರ್ದಿದ್ದ ಅದೇ ಆಗ್ಬಿಡ್ತು ನೋಡಿರಿ. ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾನೆ ಡ್ಯಾನ್ಸ್ ನೋಡಿರಿ ಬೇಕಾದ್ರೆ ನೀವು. ಸ್ಕೂಲ್ ಹೋಗಿ ನಾನಂದೆ, ಇದು ಬೇಡ ರೀ ಮೇಡಮ್, ನಮ್ಮ ಪರಿಸ್ಥಿತಿ ಚೆನ್ನಾಗಿಲ್ಲ, ಅಮೌಂಟ್ ಕಟ್ಟೋಕ್ಕಾಗಂಗಿಲ್ಲ ಅಂತೇಳಿ ಎಷ್ಟೋ ಸಲ ಬೇಡ್ಕೊಂಡೆ ರೀ ಮೇಡಮರಿಗೆ. ನಾನಂದೆ, ಅವ್ನು ಚೆಂದ ಭಾಳ ಆ್ಯಕ್ಟಿವ್ ಅದಾನ ರೀ, ಮಾಡ್ತಾನೆ ರೀ, ಹೋದ ವರ್ಷ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ, ಮತ್ತು ಅವ್ನಿಗೆ ಇಷ್ಟ ಭಾಳ ರೀ ಡ್ಯಾನ್ಸ, ಯಾಕೆ ಬಿಡಿಸ್ತೀರಿ, ಅಮೌಂಟ್ ಆದ್ರೆ ನಾವು ಸ್ವಲ್ಪ ಕಡಿಮೆ ಮಾಡಿ ಕೊಡೋಕತ್ರಿ. ಆದರೆ ಗ್ಯಾದ್ರಿಂಗ್ದಂದ್ರೆ ಬರೀ 1200 ಏನು 1300 ರೂಪಾಯಿ ಐತ್ರಿ, 600 ರೂಪಾಯಿ ಅಷ್ಟೇ ತೊಗೊಂಡಿದ್ರು ಅವ್ರು ಗ್ಯಾದ್ರಿಂಗ್ ಫ್ರೀ. ನಮ್ಮ ಪರಿಸ್ಥಿತಿ ನೋಡ್ಕೊಂಡು ರೀ. ಇದೇ ನೋಡಿರಿ ಅವ್ನು ಬಬಲೇಶ್ವರ ಶಾಂತವೀರ ಪಬ್ಲಿಕ್ ಕನ್ನಡ ಮಾಧ್ಯಮ ಸ್ಕೂಲ್ನಾಗ ಇದ್ದ ರೀ. ವಿಡಿಯೋ ಪೂರ್ತಿ ಕಂಟಿನ್ಯೂ ನೋಡಿರಿ. ವಿಡಿಯೋದಾಗ ಅವ ಯಾವ ಥರ ಬೀಳ್ತಾನೆ ರೀ ಸ್ಟೆಪ್ ಮ್ಯಾಗಿಂದ. ಇದು ವಿಡಿಯೋ ನಾನು ನೋಡಿದಾಗ ಒಮ್ಮೆ ಎಷ್ಟು ದುಃಖ ಆಗ್ತದೆ. ಕಣ್ಣು ಮುಂದೆನೇ ನನ್ನ ಮಗ ಬಿದ್ದಲ್ಲ, ನಮಗೇನು ಮಾಡೋಕ್ಕಾಗಲಿಲ್ಲಲ್ಲ, ಸಮೀಪ ಇದ್ರೂ ಮೀರಿ ಹಿಡ್ಕೊಳಕ್ಕೆ ಕೈ ಜಾರಿಂದ ಏನೂ ಮಾಡೋಕ್ಕಾಗಲ್ಲ ಅಂತಾರಲ್ಲ, ಮ್ಯಾಗಿಂದ ಇಬ್ಬರು ಮ್ಯಾಗಿನ ಸ್ಟೆಪ್ ಮ್ಯಾಗಿಂದ ಬೀಳ್ತಾನೆ ನೋಡಿರಿ. ವಿಡಿಯೋ ಏನು ಕ್ಲಿಯರಾಗಿ ಕಾಣ್ತೈತೋ ಇಲ್ಲೋ ಗೊತ್ತಿಲ್ಲ ರೀ. ನಮ್ಮ ಮನೆಯವ್ರು ಮಾಡ್ಯಾರ ಆ ವಿಡಿಯೋದಾಗ ಚೆನ್ನಾಗಿ ಬಂದು ಮುಂದೆ ನಿಂತು ಹೋಗಿ ಮಾಡ್ಯಾರ. ನಾವು ಭಾಳ ದೂರ ಇದ್ದೀವಿ ರೀ, ಹಿಂದೆ ಹಿಂದೆ ಪೂರಾ ಲಾಸ್ಟ್ ಇದ್ದೀವಿ ರೀ. ಅಲ್ಲಿಂದ ಜೂಮ್ ಹಾಕಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ. ನನ್ನ ಯೂಟ್ಯೂಬ್ ಫ್ರೆಂಡ್ಸ್ ಎಲ್ಲ ನನ್ನ ಮಗನ ಡ್ಯಾನ್ಸು ಸ್ಕೂಲ್ನಾಗ ನಡೆದಿಂಥದ ಗ್ಯಾದ್ರಿಂಗ್ ಮಕ್ಕಳದೆಲ್ಲ ಖುಷಿದ ಅಲ್ಲಿ ಡ್ಯಾನ್ಸ್ ಮಾಡಿದಂಥ ವಿಡಿಯೋನ ಅಪ್ಲೋಡ್ ಮಾಡಬೇಕು. ನಾನು ರವಿವಾರ ದಿನ ರಾತ್ರಿ ಎಷ್ಟೊತ್ತಿದ್ರು ಶನಿವಾರ ದಿನ ಎಡಿಟಿಂಗ್ ಮಾಡಿ ರವಿವಾರ ದಿನ ಅಪ್ಲೋಡ್ ಮಾಡ್ಬೇಕಂತ ಇಟ್ಟು ಖುಷಿ ಖುಷಿಲೇ ಮಾಡಿದ್ರು. ಒಂದು 10-12 ಹುಡುಗರು ಡ್ಯಾನ್ಸ್ ಆಗಿದ್ರು. ಲಾಸ್ಟ್ ಇವಂದು ದೊಡ್ಡವ್ರದ್ದು ಅದಾನ ರೀ ಏಳನೇತೆ ಇವ, ಇವಂದು ಹಿಂದಿ ಕಡೆ ಹಾಕಿದ್ರು, ಸಣ್ಣ ಮಕ್ಕಳದೆಲ್ಲ ಆಗಿತ್ತು ರೀ. ಅಲ್ಲಿ ಹಿಂದ್ಗಡೆ ಅದಾನ ನೋಡಿರಿ ಎರಡನೇ ನಂಬರ್ದವ, ಎಷ್ಟು ಚಂದ ಮಾಡ್ತಾನೆ ರೀ ಅವ. ಆ್ಯಕ್ಟಿವ್ ಜಾಸ್ತಿ ಡ್ಯಾನ್ಸ್ನಾಗ ಇದು ಅದಾನಂತೆ ಅವನೇ ಮ್ಯಾಗ ನಿಂದ್ರಿಸಿ ಧ್ವಜ ತೊಗೊಂಡು ಇದು ಮಾಡ್ಸಾಕತ್ತಿದ್ರು. ಅಲ್ಲಿದ ಮ್ಯಾಗಿಂದ ಸ್ಲಿಪ್ಪಾಗಿ ಇಬ್ಬರ ಮ್ಯಾಗಿಂದ ಸ್ಲಿಪ್ಪಾಗಿ ಬಿದ್ದ ರೀ. ಇಂಥದ್ದು ಕಣ್ಣು ಮುಂದೆ ನೋಡಿರಿ ಏನಾಗ್ತೈತಿ, ಕಣ್ಣು ಮುಂದೆ ಆಯ್ತಂದ್ರೆ ತೀರಾ ಮನುಷ್ಯಾಗ ಅಷ್ಟು ಕೆಟ್ಟ ಇದು ಆಗ್ತೈತೆ ರೀ.
ಆಗ್ತೈತ್ರಿ. ಇವಾಗ ಮ್ಯಾಲ್ಗಡೆ ಹಚ್ತಾ ಇದ್ದಾರೆ ನೋಡ್ರಿ ಅವನಿಗೆ. ಬಗ್ಗಿ ನಿಂತ್ರಲ್ಲ, ಮ್ಯಾಲ್ಗಡೆ ನಿಂದಿರ್ತಾನೆ ನೋಡ್ರಿ ಬೇಕಾದ್ರೆ ಧ್ವಜ ತೊಗೊಂಡು. ಅವನೇ ನನ್ನ ಮಗ. ಅಲ್ಲಿದ ಸ್ಲಿಪ್ಪಾಗಿ ಕೆಳಗೆ ಬಿದ್ರಿ. ಬೀಳಾನನ ಎಡಗಡೆ ಕೈ ಮೂಳೆ ಮುರಿದು ಬಿಟ್ಟೈತ್ರಿ. ಮೇನ್ ಮೂಳೆನ ಮುರಿದು ಬಿಟ್ಟೈತ್ರಿ ಪೂರ. ನೋಡ್ರಿ ಯಾವ ಥರ ಬಿದ್ದ ನೋಡ್ರಿ, ಕಾಣಿಸ್ತೈತೆ ನೋಡ್ರಿ. ನನಗೆ ವಿಡಿಯೋ ಅವ ಬೀಳಾನನ ವಿಡಿಯೋ ಮೊಬೈಲ್ ಯಾಕೆ ಹಿಡ್ದನ ಗೊತ್ತಿಲ್ಲ ನನಗೆ, ಗೊತ್ತಾಗ್ಲಿಲ್ಲ ನಮ್ಗೆ. ಏನೋ ಅದು ಸ್ಟೆಪ್ ಇರಬೇಕು, ಕೆಳಗಡೆ ಅವ್ರು ಇಳಿಸ್ಕೊಂಡಾರತ್ ನಾವು ಮಾಡಿದ್ದೇವೆ ರೀ. ಅವ್ನು ಮ್ಯಾಗಿಂದನ ಕೆಳಗೆ ಬಿದ್ದು ಬಿಟ್ಟಾನ್ರಿ. ಬಿದ್ದಾನ ಹಿಂದಿ ಕಡೆ ಮತ್ತೆ ಕಂಟಿನ್ಯೂ ಡ್ಯಾನ್ಸ್ ಮಾಡಾಕತ್ರಿ. ಎದ್ದು ನೋಡ್ರಿ ಹೊಡಮಳೆ ಮತ್ತೆ ಡ್ಯಾನ್ಸ್ ಮಾಡತ್ತಾನ. ಅವ್ನಿಗೆ ಮಾಡಕ್ಕೆ ಪ್ರಯತ್ನನ ಆಗಲಿಲ್ಲ ರೀ. ನಾವೇನೋ ಸ್ಟೆಪ್ ಇರ್ಬೋದು, ಕೈ ಹಾಗೆ ತೊಗೊಂಡು ಮಾಡಾಕತ್ತಾನ ರೀ. ಮ್ಯಾಗ ಎತ್ತಕ್ಕೆ ಬರಲಿಲ್ಲ ಅವ್ನಿಗೆ. ಬರ್ಲಾರ ಬಟ್ಟೆಗೆ ಹೊಡಮಳೆ ತೊಗೊಂಡು ಹೋಗ್ಬಿಟ್ರಿ ಅವ್ರು. ತೊಗೊಂಡು ಹೋಗೋಣ ನಮ್ಮ ಅಕ್ಕನ ಮಗ ನನ್ನ ಸಂಗಾಟ ಇದ್ದಾರೆ, ಅಕ್ಕಿ ಮಗನ ಕೂಡ ಡ್ಯಾನ್ಸ್ ಇದ್ದು. ಕೈ ನೋಡ್ರಿ ಯಾವ ಥರ ಕಟ್ಕೋತೈತ್ರಿ ಮಗ. ಹಾಗೆ ಕುಣ್ಯಾಕತ್ತಾನ ರೀ ಅವ. ಅಷ್ಟು ಡ್ಯಾನ್ಸ್ ಒಳಗೆ ಹೊಡಮಳೆ ಕರ್ಕೊಂಡು ಹೋದ ನೋಡ್ರಿ ಅಲ್ಲಿ. ಕೈ ಆ ಮೂಮೆಂಟ್ ಮಾಡೋಕ್ಕಾಗಲಿಲ್ಲ ರೀ ಅವ್ನಿಗೆ. ಮೂಮೆಂಟ್ ಮಾಡ್ಲಾರ ಬಟ್ಟಿಗೆ ವಾಪಸ್ ಹೊಳ್ಳಿ ಹೋದ. ಯಾಕೆ ಹೋದತ್ತೆ ಅನ್ನತನ ಅಲ್ಲಿ ಮಗ್ಲಿದ್ದವರು ತಗೊಳ್ಳೋಣ, ಹುಡುಗರು ತಗೊಳ್ಳೋಣ ಹಾಸ್ಪಿಟಲ್ಗೆ ತೊಗೊಂಡು ಹೊಂಟ್ರಿ ಗಾಡಿ ಮ್ಯಾಗಿಂದ. ಯಾಕೆ ತೊಗೊಂಡು ಹೊಂಟ್ರಿ, ಯಾಕೆ ತೊಗೊಂಡು ಹೊಂಟ್ರಿ ಎಲ್ಲರೂ ಅನ್ನಾಕದ ನಾವು ಮ್ಯಾಗಿಂದ ಬಿದ್ದ. ನಾನು ಅವ ಬೀಳಾನ ಮೊಬೈಲ ಈ ಕಡೆ ಮಗ್ಲು ಮಂದಿ ಸರಿಸಿ ಬಿಟ್ರಿ. ಸರ್ಸನ ನಾ ವಿಡಿಯೋ ನೋಡಾಕತ್ತೀನಿ, ನಾ ಅವ್ನ ಸ್ಟೇಟ್ ಡ್ಯಾನ್ಸ್ ನೋಡಾಕತ್ತಿದ್ದೆ. ವಿಡಿಯೋ ಕ್ಲಿಯರ್ ಬರ್ತೈತಿಲ್ಲತ್ತೆ ಬರೀ ವಿಡಿಯೋದಾಗ ನೋಡಾಕತ್ತಿದ್ದೆ. ತೊಗೊಂಡು ಆ ಸ್ಕೂಲ್ನ್ಯಾಗ ಒಳಗೆ ಹೋದ್ರಿ. ಹೋಗೋಣ ನಮ್ಮ ಅಕ್ಕನ ಮಗಳು ಅನ್ನತ್ತು, ಏನಾಯ್ತು ಕಾಕು ಅವನಿಗೆ? ವಿಡಿಯೋ ಅಲ್ಲಿಗೆ ಇದು ಮಾಡಿ ನೋಡಿರಿ ಸ್ನೇಹಿತರೆ.